ವಿಶೇಷವಾಗಿ ವಾಚಶ್ವಿನಿ ಲೈವ್ ಸ್ಟ್ರೀಮಿಂಗ್ ಕಾರ್ಯಕ್ರಮದಲ್ಲಿ ಯಾವ ವಿಷಯದ ಬಗ್ಗೆ ಮಾತನಾಡೋಣ? ಆದಷ್ಟು ಬೇಗ ಯಾರೆಲ್ಲ ಪ್ರಶ್ನೆ ಮಾಡುವ ಮನಸ್ಥಿತಿಯವರಿದ್ದೀರಿ, ಯಾರೆಲ್ಲ ಈಗ ಈ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತಾ ಇದ್ದೀರಿ, ಎಲ್ಲರಿಗೂ ಸ್ವಾಗತ. ನಮಸ್ತೆ, ನಮಸ್ತೆ, ನಮಸ್ತೆ. <laughs> ಪ್ರತಿದಿನ ಒಂದು 10 ನಿಮಿಷ ಒಳ್ಳೆಯ ಮಾತುಗಳನ್ನ ಆಡುವ ಮೂಲಕ ನಾವು ಸಮಯವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು, ಜೊತೆಗೆ ಉತ್ತಮ ವಿಷಯಗಳನ್ನ ಹಂಚ್ಕೊಳ್ಬೇಕು ಎನ್ನುವ ಉದ್ದೇಶದಿಂದ ವಾಚಶ್ವಿನಿ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ನಡೆಸ್ತೇನೆ. ಇಲ್ಲಿ ಪ್ರಶ್ನೋತ್ತರಗಳಾಗಿರ್ಬಹುದು ಅಥವಾ ಅಭಿಪ್ರಾಯ ಹಂಚಿಕೆಗಳಾಗಿರ್ಬಹುದು, ಯಾವುದು ಬೇಕಾದ್ರೂ ನಡೀಲಿ. ಇಂದಿನ ವಿಶೇಷ ಸ್ಪೆಷಲ್ ಡೇಗಳೆಲ್ಲ ಇರತ್ತೆ. ಇವಾಗೆಲ್ಲ ನಾವು ಬಹಳಷ್ಟು ನೋಡ್ತೇವೆ ಅಲ್ವಾ ಸ್ಪೆಷಲ್ ಡೇ. ಈ ದಿನ 14/2/2025 ಪ್ರೇಮಿಗಳ ದಿನ ಅಂತೆ. ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ದಿನ ದಿನವೂ ಪ್ರೇಮಿಗಳ ದಿನವೇ. ಹೊಸತಾಗಿ ಪ್ರೇಮಿಗಳ ದಿನ ಅಂತ ಏನು ಯಾರು ಆಚರಣೆ ಮಾಡ್ತಾರಾ? ಹೌದು, ಬಹಳಷ್ಟು ಜನ ಮಾಡ್ತಾರೆ. ಯುವ ಪೀಳಿಗೆ ಅನ್ನೋದು ಏನಾಗಿದೆ ಅಂತ ಹೇಳಿದ್ರೆ ಪೂರಾ ಬೇರೆ ದೇಶದವರ ಅನುಕರಣೆ. ಕೇಕ್ ಯಾವಾಗ ನಮ್ಮ ದೇಶಕ್ಕೆ ಕಾಲಿಡ್ತೋ ಆ ದಿನದಿಂದ ಇವತ್ತಿನವರೆಗೂ ಎಲ್ಲ ಸಂದರ್ಭಗಳಲ್ಲೂ ಕೂಡ ಕೇಕನ್ನ ಕತ್ತರಿಸುವಂಥದ್ದು ಭಾರತ ದೇಶದ ಯುವ ಜನತೆಯ ಕ್ರೇಜ್, ಹುಚ್ಚು, ಹುಮ್ಮಸ್ಸು ಅಂತ ನಾವು ನೋಡ್ತಾ ಇದ್ದೇವೆ ಅಲ್ವಾ? ಈ ಗಾಡಿ ಓಡೋ ಗಾಡಿನ ನಿಲ್ಲಿಸ್ಲಿಕ್ಕಾಗೋದಿಲ್ಲ, ಅದು ಒಂದು ಬದಲಾವಣೆ ಅಂತ ಹೇಳ್ಬಿಟ್ಟು ನಾವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋಗ್ಬೇಕು. ಈ ದಿನ ಪ್ರೇಮಿಗಳ ದಿನ ಅಂತೆ. ಸರಿ, ಇವತ್ತು 14/2/2025ನೇ ತಾರೀಕು ಲೈವ್ ನಾವಿವಾಗ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರೇಮಿಗಳ ದಿನದ ಬಗ್ಗೆ ಯಾರಾದ್ರೂ ವಿಶೇಷವಾಗಿ ಪ್ರಶ್ನೋತ್ತರ ಕೇಳೋದಿದ್ರೆ ಕೇಳಿ, ಹೇಳಿ ಕೇಳಿ ಕಾರ್ಯಕ್ರಮವನ್ನ ಈ ಒಂದು ದಿನದ ಬಗ್ಗೆ ಮಾತನಾಡೋಣ. ವ್ಯಾಲೆಂಟೈನ್ಸ್ ಎನ್ನುವಂತಹ ಒಬ್ಬ ಪ್ರೇಮಿಯ ಸತ್ತ ದಿನವನ್ನ ನಾವು ಸಂಪೂರ್ಣ ಪ್ರಪಂಚದಾದ್ಯಂತ ಮಹಾನ್ ಪ್ರೇಮಿ ಎನ್ನುವ ಹೆಸರಿನ ಅವನ ದಿನವನ್ನ ಎಲ್ಲರೂ ಕೂಡ ಪ್ರೇಮ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ಆಯ್ತಾ? ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗವಿಲ್ಲದೆ. ಹೌದಾ? ಭೂಮಿ ಮೇಲೆ ಪ್ರೀತಿ ಇದೆಯಾ? ಬೇರೆ ಎಲ್ಲೂ ಪ್ರೀತಿಗೆ ಜಾಗ ಇಲ್ವಾ? ನನ್ನೇ ಏಕೆ ಪ್ರೀತಿ ಮಾಡಿದೆ, ನಿನ್ನ ಹಾಗೆ ಯಾರು ಇಲ್ಲದೆ. ಎಲ್ಲರ ಹಾಗೆ ಯಾರು ಕೂಡ ಇರೋದಿಲ್ಲ ಅಲ್ವಾ? ತರ ತರ ತರದಲ್ಲಿ ಇರ್ತಾರೆ. ತರಹೇವಾರಿ ತರಕಾರಿಗಳು ಇದ್ದ ಹಾಗೆ ಮನುಷ್ಯರು ಕೂಡ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಬಣ್ಣ, ಮನಸ್ಸು, ವರ್ಚಸ್ಸು, ಫೇಮಸ್ಸು, ಎಲ್ಲಾ ರೀತಿಯ ಗುಣಗಳು ಕೂಡ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ಬಹಳ ವಿಶೇಷವಾಗಿರತ್ತೆ. ಪ್ರೀತಿಸಲು ಕಾರಣವ ಹೇಳುವೆಯಾ, ಪ್ರೀತಿಸಲು ಕಾರಣವೇ ಈ ಹೃದಯ. ಹೃದಯದಲ್ಲಿ ರಕ್ತ ಇರತ್ತೆ. <laughs> ಕಾರಣ ಪ್ರೀತಿ ಮಾಡ್ಲಿಕ್ಕೆ ಹೃದಯ ಅಂತ ಹೇಳ್ತಾರೆ. ಹೌದಾ? ಹೃದಯ ಹೇಗ್ ಕಾರಣ ಆಗತ್ತೆ? ಹೃದಯದಲ್ಲಿ ಅದ್ರ ಕೆಲ್ಸ ಏನು? ಹೃದಯದ ಕೆಲ್ಸ ರಕ್ತವನ್ನ ಪಂಪ್ ಮಾಡೋದಷ್ಟೇ ತಾನೆ. ಮೆದುಳು ಅಂದ್ರೆ ಓಕೆ. ಯಾಕೆ ಅಂದ್ರೆ ಸಂಪೂರ್ಣ ದೇಹದ ಹೃದಯಕ್ಕೂ ಕೂಡ ಇನ್ಸ್ಟ್ರಕ್ಷನ್ ಕೊಡೋದು ಮೆದುಳು. ಮೆದುಳು ಸಂವೇದನೆ ಏನು ಕೊಡತ್ತೆ, ಬುದ್ಧಿ ಏನು ಹೊಳೆಯತ್ತೆ, ಆಗ ದೇಹದ ಒಳಗಡೆ ಹಾರ್ಮೋನ್ಸ್ಗಳು ಏನಾಗತ್ತೆ, ಆಕ್ಟಿವ್ ಆಗ್ತವೆ. ಆ ಮೂಲಕ ಅಳು, ನಗು, ಪ್ರೀತಿ, ಪ್ರೇಮ, ದ್ವೇಷ ಎಲ್ಲವೂ ಕೂಡ ಮನುಷ್ಯನ ಮೆದುಳಿನ ಚಮತ್ಕಾರಯುತವಾಗಿರುವಂತಹ ನಡೆ. ಸರಿ, ಈಗ ಈ ಒಂದು ಪ್ರೇಮಿಗಳ ದಿನಾಚರಣೆ, ಬಹಳಷ್ಟು ಯುವ ಪೀಳಿಗೆಗಳು ರೋಸನ್ನ ಕೊಟ್ಕೊಂಡು ಹೋಗ್ತವೆ, ಕಲರ್ ಕಲರ್ ರೋಸ್ಗಳನ್ನು ಕೊಡ್ತಾರೆ. ಆಮೇಲೆ ರೋಸನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳದೆ ಇದ್ರೆ ಆಸಿಡ್ ಅನ್ನು ಕೂಡ ಜೋಬೊಳಗಡೆ ಇಟ್ಕೊಂಡು ಹೋಗಿರ್ತಾರೆ, ಆಯ್ತಾ? ಆಸಿಡ್ ಅನ್ನ ಕೂಡ ಎರಚ್ತಾರೆ. ಇಂಥದ್ದೆಲ್ಲ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ದ್ವೇಷ, ಪ್ರೀತಿ ಎಲ್ಲಿದೆಯೋ ಅಲ್ಲಿ ಹುಟ್ಟೋದೇ ದ್ವೇಷ. ಯಾವಾಗ ಪ್ರೀತಿಯ ನಿರಾಕರಣೆ ಆಗತ್ತೆ ಅಥವಾ ಪ್ರೀತಿಗೆ ಸ್ಪಂದನ ಸಿಗೋದಿಲ್ಲ, ಆವಾಗ ದ್ವೇಷಗಳು ಹುಟ್ಕೊಳ್ಳತ್ತೆ. ಈ ದ್ವೇಷ ಅನ್ನೋದು ಸಮಾಜವನ್ನ ಹಾಳು ಮಾಡತ್ತೆ. ಭೂಮಿ ಮೇಲೆ ಪ್ರೀತಿ ಇರೋದ್ರಿಂದಲೇ ದ್ವೇಷ, ಅಸೂಯೆ, ಅಹಂಕಾರ, ಅಧಿಕಾರ, ದರ್ಪ ಇವೆಲ್ಲವೂ ಕೂಡ ಯಥೇಚ್ಛವಾಗಿದೆ, ಹೌದಲ್ವಾ? ನೀವು ಮಾತನಾಡುವ ಪ್ರೀತಿಗೂ ನಾನೀಗ ಮಾತಾಡ್ತಿರುವ ಪ್ರೀತಿಗೂ ಯಾವ ರೀತಿಯ ವ್ಯತ್ಯಾಸ ಇದೆ ಅನ್ನೋದನ್ನ ಗುರುತಿಸ್ಕೊಳ್ತಾ ಹೋಗೋಣ. ಯುವ ಜನತೆಯ ಪ್ರೀತಿ, ಚೆಲುವಿನ ಚಿತ್ತಾರ ಸಿನಿಮಾ ನೋಡಿದಿರಲ್ವಾ? ಕೊನೆಯ ಕ್ಷಣ ಏನಾಗತ್ತೆ ಅಂತ ಬಹಳಷ್ಟು ಸಿನಿಮಾಗಳು ಬಿಡಿ, ಪ್ರೀತಿ ಇಲ್ಲದೆ ಇದ್ರೆ ಸಿನಿಮಾನೇ ಅಲ್ಲ ಅದು. ಪ್ರೀತಿ ಇರಲೇಬೇಕು ಅಲ್ಲಿ. ಲವ್ ಸ್ಟೋರಿ ಇಲ್ಲ ಅಂತ ಹೇಳಿದ್ರೆ ಒಂದು ಸಿನಿಮಾ ಸಿನಿಮಾವೇ ಅಲ್ಲ. ಎಲ್ಲರಿಗೂ ಇಷ್ಟವಾಗುವಂಥದ್ದು. ಚಿಕ್ಕ ಹುಡುಗರಿಂದ ಹಿಡಿದು ಮುದುಕರ ತನಕ, ಹಲ್ಲಿಲ್ಲದ ಹುಡುಗರಿಂದ ಹಲ್ಲಿಲ್ಲದ ಮುದುಕರ ತನಕ ರೊಮ್ಯಾಂಟಿಕ್ ಆಗಿರುವಂತಹ ಲವ್ ಸ್ಟೋರಿಗಳು ಬಹಳ ಇಷ್ಟ ಆಗತ್ತೆ. ಆದ್ರೆ ಲವ್ ಸ್ಟೋರಿಗಳು ಮನೆಯಲ್ಲಿ ನಡಿಬಾರ್ದಷ್ಟೆ <laughs> ಅಲ್ವಾ? ಲವ್ ಸ್ಟೋರಿಗಳು ಕಥೆಯಲ್ಲಿ, ಕಾದಂಬರಿಯಲ್ಲಿ, ಸಿನಿಮಾದಲ್ಲಿ ನೋಡ್ಲಿಕ್ಕೆ ಬಹಳ ಅದ್ಭುತವಾಗಿರತ್ತೆ, ವಿಶೇಷವಾಗಿರತ್ತೆ ಅಲ್ವಾ? ಆದ್ರಿಂದ ನಾವು ಪ್ರೀತಿಯನ್ನ ಸಿನಿಮಾಗಳಲ್ಲಿರ್ಬೋದು, ಎಲ್ಲ ಕಡೆಯಲ್ಲೂ ಹುಡುಕುವಂಥದ್ದು ಯಥೇಚ್ಛವಾಗಿ ಈ ಪ್ರೀತಿಯನ್ನ ಅಲ್ವಾ? ಪ್ರೀತಿ ಅನ್ನೋದು ಕೇವಲ ಹುಡುಗ ಹುಡುಗಿಯ ನಡುವೆ ಆಗುವಂತಹ ಆಕರ್ಷಣೆಯಲ್ಲಿ ನಾವು ಗಮನಿಸಬಾರ್ದು. ಪ್ರಕೃತಿಯ ಹುಟ್ಟು ಅಂತ ಏನಾಗತ್ತೆ ಎಲ್ಲಾ ಜೀವಿಗಳದ್ದು, ಆ ಹುಟ್ಟಿನಿಂದನೇ ಮನುಷ್ಯನ ಬದುಕೇ ಒಂದು ಪ್ರೀತಿ, ಆಯ್ತಾ? ಬದುಕುವ ಕಲೆಯನ್ನ ಅರಿತವರು ನಿಜವಾದ ಪ್ರೀತಿಯಲ್ಲಿ ಪಾಲ್ಗೊಂಡಿದ್ದಾರೆ, ನಿಜವಾದ ಪ್ರೀತಿಯನ್ನ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಆಕರ್ಷಣೆ ಅಥವಾ ಯಾವ್ದದು ಈಗೆಲ್ಲ ಪ್ರೀತಿಯ ಏನದು ವೇಗೋತ್ಕರ್ಷದಲ್ಲೆಲ್ಲ ನಡೆಯುವಂತಹ ಪ್ರೀತಿಗಳು ಖಂಡಿತವಾಗಿಯೂ ಸಿನಿಮಾದ ಹೀರೋ ಹೀರೋಯಿನ್ಗಳು 3 ಗಂಟೆಯಲ್ಲಿ ತೋರಿಸುವ ಪ್ರೀತಿಯನ್ನ ನೋಡ್ಬಿಟ್ಟು ಅವರು ಎಷ್ಟು ಜನರನ್ನ ಅವ್ರು ಬದಲಾಯಿಸಿರ್ತಾರೆ. ಒಬ್ಬ ಹೀರೋ ಹೀರೋಯಿನ್ ಅವ್ರ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಜೊತೆಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡೋದಿಲ್ಲ. ಆದ್ರೆ ಅವರ ಸಿನಿಮಾ, ನಮ್ಮ ದರ್ಶನ್, ನಾವು ಬೇರೆ ಕಡೆ ಹೋಗೋದು ಬೇಡ, Kannada ಸಿನಿಮಾದಲ್ಲೇ ತಕೊಳ್ಳೋಣ. ಅಭಿಮಾನಿಗಳ ಬಳಗ ಎಷ್ಟು ದೊಡ್ಡದಿದೆ ಅಂದ್ರೆ, ವೈಯಕ್ತಿಕವಾಗಿ ಆತ ಜೀವನದಲ್ಲಿ ಸಂಪೂರ್ಣ ಪ್ರೀತಿಯಲ್ಲಿ ಸೋತೋಗಿದ್ದಾನೆ. ಎಲ್ಲರೂ ಅವನ ಹೆಂಡತಿಯನ್ನ ಸೀತಾದೇವಿಗಿಂತ ಬಹಳ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬಿಟ್ರು. ದರ್ಶನ್ ಅಂತ ದೊಡ್ಡ ಫ್ಯಾನ್ ಆದ್ರೂ ಕೂಡ ಕೆಳಗಡೆ ಬಿದ್ದೋಗ್ಬಿಟ್ಟ. ಎಲ್ರು ಅತ್ಗೆ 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 ಅಂತ ದರ್ಶನ್ ಹೆಂಡತಿ ಹಿಂದ್ ಬಿದ್ದ್ಬಿಟ್ಟಿದ್ದಾರೆ. ಅಂದ್ರೆ ಅವಳ ಮೇಲೆ ಇರುವಂತಹ ದರ್ಶನ್ ಅಭಿಮಾನಿಗಳ ಪ್ರೀತಿ ದರ್ಶನ್ ಮೇಲೆ ಸೊನ್ನೆ ಆಗ್ಬಿಟ್ಟಿದೆ. ಖಂಡಿತ ಅಲ್ವಾ? ನೋಡಿ, ಯಾವ ರೀತಿಯ ಒಂದು ಈ ಸಮಾಜದಲ್ಲಿ ಆ ಒಂದು ಕ್ಷಣ ಮುಂದಾಲೋಚನೆಗಳೇ ಇಲ್ಲದೇನೆ ಆಗುವಂತಹ ಪ್ರೀತಿಗಳು, ಆಕರ್ಷಣೆಗೆ ಹುಟ್ಟುಕೊಳ್ಳುವಂತಹ ಪ್ರೀತಿಗಳು, ಅಭಿಮಾನದಿಂದ ಹುಟ್ಕೊಳ್ಳುವಂತಹ ಪ್ರೀತಿಗಳು ಬಹಳಷ್ಟು ತರಹೇವಾರಿ ಅಲ್ವಾ? ಈ ಎಲ್ಲಾ ತರಹೇವಾರಿ ತರಕಾರಿಯ ಪ್ರೀತಿಗಳನ್ನ ಯಾವ್ದು ಆರೋಗ್ಯಕ್ಕೆ ಉತ್ತಮ? ಈಗ ನೋಡಿ ಮತ್ತೆ ಆರೋಗ್ಯದ ವಿಷಯಕ್ಕೆ ಬಂದ್ಬಿಟ್ಟೆ. ಆಹಾರವನ್ನ ನಾವು ಆರೋಗ್ಯಕ್ಕೆ ಉತ್ತಮವಾಗಿರುವಂತದ್ದನ್ನ ಹ್ಯಾಕ್ ತೆಗೆದುಕೊಂಡು ಡೈಜೆಸ್ಟ್ ಮಾಡ್ಕೊಳ್ತೇವೋ ಅದೇ ರೀತಿ ಪ್ರೀತಿಯನ್ನ ಕೂಡ ನಾವು ತರಹೇವಾರಿ ತರಕಾರಿಗಳನ್ನ ಆಯ್ಕೆ ಮಾಡಿಕೊಂಡ ಹಾಗೇನೆ ಅದು ನೋಡ್ದಾಗ್ಲೇ ನಮ್ಗನ್ಸ್ಬೇಕು, ಓ ಈ ತರಕಾರಿ ಹಾಗಲಕಾಯಿ, ಓ ಈ ತರಕಾರಿ ಬೆಂಡೆಕಾಯಿ, ಓ ಈ ತರಕಾರಿ ಏನು ಯಾವ್ಯಾವ ತರಕಾರಿಗಳನ್ನ ತಿಂದ್ರೆ ನಮಗೆ ಇಷ್ಟ ಆಗತ್ತೆ, ಅದು ನಮಗೆ ಒದಗತ್ತೆ, ಅದು ನಮ್ಮ ದೇಹಕ್ಕೆ ಹೊಂದ್ಕೊಳ್ಳತ್ತೆ ಅನ್ನೋದು ಆಲೋಚನೆ ಮಾಡಿದಾಗ ನಾವು ಪ್ರೀತಿಯಲ್ಲಿ ಸೋಲೋದಿಲ್ಲ. ಆ ಪ್ರೀತಿ ನಮಗೆ ಆರೋಗ್ಯವನ್ನ ಕೊಡತ್ತೆ ಅಲ್ವಾ? ಈ ರೀತಿ ಒಂದು ಹುಚ್ಚು ಮನಸ್ಸಿನ ಒಂದು ಹೇಳ್ತಾರೆ, ಹುಚ್ಚು ಕೋಡಿ ಮನಸ್ಸು 16ರ ವಯಸ್ಸು. ಆ ಕ್ಷಣದಲ್ಲಿ ಆ ಒಂದು ಟೀನೇಜ್ ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ಯಾವ ಹದಿಹರೆಯದ ಮಕ್ಕಳು ಆ ಪ್ರೀತಿ ಪ್ರೇಮ ಇವುಗಳಿಗೆಲ್ಲ ವಂಚನೆ, ಅದು ವಂಚಕ ಸ್ಥಿತಿಯ ಕ್ಷಣ. ಅಲ್ಲಿ ಯಾರು ಶಿಸ್ತುಬದ್ಧವಾಗಿ ಒಂದು ಜೀವನವನ್ನ ನಡೆಸ್ಕೊಂಡು ಮುಂದಿನ ಹಂತಕ್ಕೆ ದಾಟ್ತಾರೆ ಅವರು ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾರೆ. ಆ ಒಂದು ಹದಿಹರೆಯದ ಸಮಯದಲ್ಲಿ ಎಲ್ಲರಿಗೂ ಸಹ ವಿದ್ಯೆ ಎನ್ನುವಂಥದ್ದು ಕೈಯಲ್ಲಿ ಇದ್ರೆ ಅದರ ಮೇಲೆ ಕಾನ್ಸಂಟ್ರೇಷನ್ ಅಂದ್ರೆ ಮನಸ್ಸಿನ ಶಕ್ತಿ, ಆ ಮನಸ್ಸಿನ ಎಲ್ಲ ಉದ್ದೇಶವೂ ಕೂಡ ವಿದ್ಯೆ ಎನ್ನುವುದರ ಮೇಲೆ ಹೋದಾಗ ಆ ಒಂದು ಟೀನೇಜ್ ದಾಟಿದ ನಂತರದಲ್ಲಿ ಯಾವುದೇ ಒಂದು ಮಕ್ಕಳು ಬೆಳೆದು ಒಂದು ಪ್ರೌಢಾವಸ್ಥೆಯನ್ನ ದಾಟಿ ಒಂದು ಸರಿ ಸಮ ಏನು ಪರಿಪಕ್ವತೆಯನ್ನ ಹೊಂದಿರುವಂತಹ ಮನಸ್ಸಿನ ವಯೋಮಾನದಲ್ಲಿ ಪ್ರೀತಿ ಎನ್ನುವಂತಹ ಸೆಳೆತಕ್ಕೆ ಬಿದ್ದಾಗ ಅದನ್ನ ಅವರು ಖಂಡಿತವಾಗಿಯೂ ದಡ ಮುಟ್ಟಿಸ್ತಾರೆ. ಮುಂದಾಲೋಚನೆ ಅನ್ನುವಂಥದ್ದು ಪ್ರತಿಯೊಂದ್ರಲ್ಲೂ ಇರ್ಬೇಕು. ಆ ಕ್ಷಣದಕ್ಕೆ ಆ ಸಮಯಕ್ಕೆ ಈಗೆಲ್ಲ ಇದ್ದಾರೆ, ಯಾರಿಗ್ ಬೇಕಾದ್ರೆ ಅವರಿಗೆಲ್ಲ ರೋಸ್ ಕೊಟ್ಕೊಂಡು I love you, I love you, I love you ಅಂದ್ಕೊಂಡು ಹೋಗ್ತಾರೆ. ಅವೆಲ್ಲ ಏನ್ ಹೇಳ್ತಾರೆ ಹೇಳ್ರಿ, ಅನಾರೋಗ್ಯಕರ, ಆರೋಗ್ಯಕರವಾಗಿರುವಂಥದ್ದಲ್ಲ ಅನ್ನುವಂಥದ್ದು ಒಂದಿಷ್ಟು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಒಂದು ದಿನ ಗುರ್ತು ಮಾಡ್ಕೊಳ್ಳೋದು. ವರ್ಷದಲ್ಲಿ ಬಹಳಷ್ಟು ಜನರದ್ದು ನೋಡ್ಬೇಕು, ಮದ್ವೆಯ ದಿನಗಳನ್ನ, ವ್ಯಾಲೆಂಟೈನ್ಸ್ ಡೇ ದಿನಾನೇ ಮದ್ವೆ ಆಗ್ಬೇಕು, ಫೆಬ್ರವರಿ 14ಕ್ಕೆ ಮದ್ವೆ ಆಗ್ಬೇಕು, ನಮ್ಮದು ಪ್ರೇಮ ವಿವಾಹ ಅಂತ ಎಲ್ಲ ಹುಚ್ಚುಚ್ಚು ಮನಸ್ಸು. ಆ ಮನಸ್ಸುಗಳನ್ನೆಲ್ಲ ತಡೆ ಹಿಡಿಲಿಕ್ಕಾಗಿರ್ಬೋದು ನಮ್ಮ ಭಾರತೀಯ ಸಂಸ್ಕಾರ ಅಲ್ಲ. ಅಂದ್ರೆ ನಾವಿಲ್ಲಿ ಸಂಸ್ಕಾರವನ್ನ ಕುಟ್ಟಿ ಕುಟ್ಟಿ ಹೇಳೋದು ಅಂತ ಅಲ್ಲ, ನಾವು ಆಲೋಚನೆ ಮಾಡ್ಬೇಕು. ಬಹಳಷ್ಟು ಜನ ಪ್ರೇಮಿಗಳನ್ನ ನಾನು ಈ ರೀತಿ ಏನೋ ಆಕರ್ಷಣೆಗೆ ಬಿದ್ದು ಪ್ರೀತಿಯಲ್ಲಿ ಹುಟ್ಟಿ, ಪ್ರೀತಿ ಮದುವೆ ಆಗಿ, ಮದುವೆ ಆದ್ಮೇಲೆ ಕಂಗಾಲಾಗಿ, ಕಂಗಾಲಾಗಿ ಮಕ್ಕಳಾಗಿ, ಮಕ್ಕಳ ಜೀವನ ಹಾಳಾಗಿ, ಅವರೆಲ್ಲ ಕಂಗಾಲಾಗಿ ನಡೆದಾಡ್ತಿರುವಂಥದ್ದು ನಾವು ಬಹಳ ಹಳೆಯ ಕಾಲದ ಪ್ರೇಮಿಗಳ ಕತೆಗಳನ್ನ ನೋಡ್ತಾ ಇದ್ದೇವೆ. Successful ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಂದು ಏನ್ ಹೇಳಿ, ಒಂದು ನಮ್ಮ ಜೀವನಕ್ಕೆ ಒಂದು ರೂಪುರೇಖೆಗಳನ್ನ ನಾವು ಹಾಕೊಂಡಿರ್ಬೇಕಾಗತ್ತೆ. ಆವಾಗ ರೂಪರೇಖೆಗಳನ್ನ ಹಾಕೊಂಡು ನಾವು ಜೀವನದಲ್ಲಿ ಕಾಲಿಟ್ಟಾಗ ಅದು ಯಶಸ್ಸನ್ನ ನೀಡತ್ತೆ. ರೂಪರೇಖೆಗಳಿಲ್ಲದೆ ಗಾಡಿ ಹೋಗಿದ್ದೆ, ಯಾರೋ ಹೇಳ್ತಾರೆ ಏನೋ ಆನೆ ಹೋಗಿದ್ದೆ ದಾರಿ ಅಂದ್ರೆ ಎಲ್ ಬೇಕಾದ್ರೆ ಹೋಗಿ ಡ್ಯಾಶ್ ಹೊಡೆಯತ್ತೆ. ಅದು ಜೀವನದಲ್ಲಿ ಯಶಸ್ಸನ್ನ ಕಾಣೋದಿಲ್ಲ. ಕಂಡ ಹಾಗೆ ಕಂಡ ಹಾಗೆ ಆಗುತ್ತೆ. ಆಮೇಲೆ ಎಲ್ಲ ಬದ್ನೆಕಾಯಿ ಎಲ್ಲರ ಜೀವನದ ಹಾಗೆ ಕಳೆದು ಹೋಗಿರತ್ತೆ. ಬಹಳಷ್ಟು ಜನ ಆದ್ಮೇಲೆ ಗೊತ್ತಾಗತ್ತೆ. ಈ ರೀತಿ ನೋಡಿ, ಅದ್ಯಾರೋ ನೋಡ್ರಿ ಬಹಳ ನಿವೇದಿತಾ ಮತ್ತೆ ಅದ್ಯಾರೋ ಚಂದನ್ ಕೃಷ್ಣ ಅಂತೆ. ಅಯ್ಯೋ, ಅವ್ರದೆಲ್ಲ ಟ್ರೋಲ್ ಆಗೋದ್ ನೋಡಿದ್ರೆ ಅವ್ರ ವಿಡಿಯೋಗಳು, ಮದ್ವೆಯ ಮೊದ್ಲು ಅವರು ಹೇಳ್ತಕ್ಕಂತಹ ಏನ್ ಹೇಳಿ ಡೈಲಾಗ್ಗಳು, ಮದ್ವೆ ಆದ ನಂತರ ಅವ್ರು ಹೇಳ್ತಕ್ಕಂತಹ ಡೈಲಾಗ್ಗಳು, ಏನ್ ಮಜಾ ಇತ್ತು ಡೈಲಾಗು. ನನಗ್ ಟೀ ಇಷ್ಟ, ಅವ್ರಿಗೆ ಕಾಫಿ ಇಷ್ಟ, ಅದಕ್ಕೆ ನಮಗೆ ಸೆಟ್ ಆಗಲ್ಲ ಅಂತ ಎಲ್ಲಿ ತನಕ ಬಂತು. ಆಗಲ್ಲ ಅಂತೇಳಿ. ನಮ್ಮ ಹಿರಿಯರು ಮಾಡ್ತಕ್ಕಂತಹ ಏನು ಏನು ಹೊಂದಾಣಿಕೆಯ ಮದ್ವೆಗಳಿತ್ತಲ್ಲ, ನೋಡ್ಬಿಟ್ಟು ಮಾಡಿ ಇಲ್ಲಿ ಹೆಣ್ಣಿಗೆ ಎಷ್ಟು ರೀತಿಯಲ್ಲಿ ಕಲ್ಸ್ಕೊಡ್ತಾ ಇದ್ರು ಗೊತ್ತಾ? ಒಂದು ಹೆಣ್ಣು ಮಗಳು ಬೆಳೆಸುವಂತದ್ದೇ ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಸಂಭಾಳಿಸ್ಕೊಂಡು ಬದುಕ್ಲಿಕ್ಕೆ ಕಲಿಸುವಂತದ್ದು. ಆಗ ಅವಳು ಇಲ್ಲಿ ತ್ಯಾಗ ಅನ್ನೋದು ಬರೋದಿಲ್ಲ ಪ್ರಶ್ನೆ. ತ್ಯಾಗ ಮನೋಭಾವನೆ ಬರೋದೇ ಇಲ್ಲ ಹೆಣ್ಮಕ್ಳಿಗೆ ಕರ್ಕೊಂಡೋಗಿ ಮದ್ವೆ ಮಾಡಿದ್ರು ಅಂದ್ರೆ. ಅಲ್ಲೊಂದು ಒಂದು ಸಮರ್ಪಕವಾಗಿರುವಂತಹ ದೃಷ್ಟಿಕೋನ ಇರತ್ತೆ ಜೀವನದ್ದು, ಆಯ್ತಾ? ಹೆಣ್ಣು ಮಗಳು ಹೋದಾಗ ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹೇಗೆ ಬದುಕಬೇಕು ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿ ಕಲ್ಸ್ಕೊಡ್ತಾ ಇದ್ರು. ಈಗ ಪ್ರೇಮ ವಿವಾಹಗಳಾಗತ್ತೆ. ತುಂಬಾ ಜನ ಹೆಣ್ಮಕ್ಳನ್ನು ನಾನು ಗುರ್ತಿಸ್ದೆ, ಅವ್ರ ಜೊತೆಗೆ ಮಾತುಕತೆ ಕೂಡ ಆಡ್ದೆ. ನಿಮ್ಮ ಜೀವನದ ಸಂತೋಷದ ಕ್ಷಣಗಳು ಹೇಗೆ ಜೀವನ ನಡೀತಾ ಇದೆ ಅಂತ ಹೇಳಿದಾಗ ಎಲ್ಲ ಕಂಪ್ಲೇಂಟೇ, ಬರೀ ಕಂಪ್ಲೇಂಟ್ಗಳೇ ಬಿಟ್ರೆ ನಾನು ಖುಷಿಯಾಗಿದ್ದೇನೆ, ನೆಮ್ಮದಿಯಾಗಿದ್ದೇನೆ, ನನ್ನ ಜೀವನ ಸಂತೋಷವಾಗಿದೆ ಅನ್ನುವಂಥದ್ದು ಮುಖದ ಮೇಲೆ ಕಾಣೋದೇ ಇಲ್ಲ.
ಇನ್ನು ವಯಸ್ಸಾದ್ಮೇಲೆ ಕತೆ ಏನಾಗತ್ತೆ? ಪ್ರೀತಿಸಿ ಮದ್ವೆ ಆದವ್ರದ್ದು ವಯಸ್ಸಾದ್ಮೇಲೆ ನೀವು ನೋಡಿ, ಅವರು ಡೈಲಾಗ್ ಹೊಡಿತಾರೆ, ಇದೆಲ್ಲ ಮಾಡ್ತಾರೆ, ಬಿಟ್ರೆ ಅವ್ರ ಮುಖದಲ್ಲಿ ಪರಿಪಕ್ವವಾಗಿರುವಂತಹ ಸಮರ್ಪಕವಾಗಿ ಪ್ರೀತಿಯಲ್ಲಿ ಮಿಂದಿದ್ದಂತಹ ಭಾವನೆಯೇ ಇಲ್ಲ. ಬಹಳಷ್ಟು ಜನ ಇದ್ದಾರೆ ಪ್ರೀತಿಯಲ್ಲಿ ಮಿಂದು ಬೆಂದು ಮದುವೆ ಆಗಿ ಜೀವನವನ್ನ ಸಾಗಿಸಿದವರು. ಹಾಯ್, ನಮಸ್ತೆ, ಇಲ್ಲ, ಏನೂ ಇಲ್ಲ, ಎಲ್ಲ ಸಪ್ಪೆ ನೀರಸವಾಗಿ ಹೋಗಿದೆ. ಜೀವನದ ಸಂಕಷ್ಟದಲ್ಲಿ ಅಂದ್ರೆ ಸಿನಿಮಾಗಳು ತೋರಿಸಿದ ಹಾಗೆ ಪ್ರೀತಿ ಇರತ್ತೆ ಎನ್ನುವ ಮನೋಭಾವನೆ ಟೀನೇಜಲ್ಲಿ ಇರತ್ತೆ. ಆ ಟೀನೇಜ್ ಕಳೆದ ಮೇಲೆ ಏನು ಪರಿಪಕ್ವತೆ ಏನ್ ಬಂದಿರತ್ತೆ ಜೀವನದ್ದು, ಜೀವನ ಕಳಿಬೇಕಾದ್ರೆ ಬೇರೆ, ಪ್ರೀತಿ ಮಾಡ್ಬೇಕಾದ್ರೆ ಬೇರೆ, ವ್ಯತ್ಯಾಸಗಳು ಬಹಳ ಇರತ್ತೆ ಅನ್ನೋದು ಆವಾಗ ತಿಳಿಯತ್ತೆ. ಮೂರೊತ್ತು ಕಚ್ಚಾಡ್ಕೊಳ್ತಾ ಇರ್ತಾರೆ. ಆ ಕಾರಣಕ್ಕೆ ಅವ್ರು ಹೇಳೋದು. ಆಮೇಲೆ ಇನ್ನು ಬಹಳಷ್ಟು ಜನ ಇದ್ದಾರೆ, ಕಚ್ಚಾಡ್ಕೊಳ್ಳದೆ ಇದ್ರೆ ನಮ್ಗೆ ಉಂಡಿದ್ದ ಅನ್ನನೇ ಸೇರಲ್ಲ ಅಂತೆ. ಏನು ಗ್ರಹಚಾರ ನೋಡಿ, ಅಂದ್ರೆ ಜ್ಞಾನದ ಮಟ್ಟ ಅಷ್ಟು ತನಕ ಹೋಗಿದೆ. ಕಚ್ಚಾಡ್ಕೊಂಡ್ರೇನೆ ಪ್ರೀತಿ ಅಂತೆ ಬಹಳಷ್ಟು ಜನರಿಗೆ. ಅಯ್ಯಮ್ಮ, ಹುಚ್ಚು ತಲೆಗಳು ಅಂದ್ರೆ ನಗು ಬರುತ್ತೆ ನನ್ಗೆ. ಕಚ್ಚಾಡ್ಕೊಂಡ್ರೆ ಮಾತ್ರ ಪ್ರೀತಿ ಅಂತ ಹೇಳಿ. ಅವಾಗ ಪ್ರೀತಿಯ ಅರ್ಥ ಎಲ್ಲಿಗೆ ಎಲ್ಲಿಗೆ ಮುಟ್ತು ಅಂತ. ಅದಕ್ಕಿಂತ ನೆಮ್ಮದಿಯಾಗಿ ಎಲ್ಲಾದ್ರೂ ಹೋಗಿ ಸನ್ಯಾಸಿಗಳ ತರ ಜೀವನ ಮಾಡ್ಬೋದಲ್ವಾ? ಅದು ಪ್ರಪಂಚವನ್ನೇ ಪ್ರೀತಿಸುವ ಕಲೆಯನ್ನ ಕಲಿಸಿಕೊಡುವಂಥದ್ದು. ಈಗ IIT ಬಾಬಾ ಇದ್ದಾರಲ್ಲ ಹಾಗೆ ಈ ತರದ್ದೆಲ್ಲ. ನಿಮ್ಮ ಅಭಿಪ್ರಾಯಗಳೇನಿದೆ? ನಮಸ್ತೆ, ಹಾಯ್. ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಸೇರಿಕೊಂಡವರಿಗೆ ಈ ದಿನ ವ್ಯಾಲೆಂಟೈನ್ಸ್ ಡೇ ಅಂತ ಎಲ್ಲರೂ ಬಹಳ ಗುಲಾಬಿ ಹೂಗಳನ್ನು ಇಟ್ಕೊಂಡು ಏನು ಎಲ್ಲ ಕಡೆ ಹೋಗಿ ಹೋಗಿ ಕೊಡ್ತಾ ಇರ್ತಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯಗಳು ಏನು ವಾಚಶ್ವಿನಿಯಲ್ಲಿ ನೀವು ವ್ಯಕ್ತಪಡಿಸ್ಬೋದು. ಪ್ರೀತಿ ಏಕೆ ಭೂಮಿ ಮೇಲಿದೆ, ಬೇರೆ ಎಲ್ಲೂ ಜಾಗ ಇಲ್ಲದೆ ಅಂತೆ. ಈಗ ನೀವೇನ್ ಹೇಳ್ತೀರಾ ಹೇಳಿ. <laughs> ಪ್ರೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಹೇಳುವವರು ಹೇಳ್ಬೋದು, ಕೇಳುತ್ತೇನೆ. ಆಮೇಲೆ ಕೇಳಿದ ಮೇಲೆ ನನ್ನ ಅಭಿಪ್ರಾಯವನ್ನ ನಿಮ್ ಜೊತೆಗೆ ಆ ವಿಷಯದಲ್ಲಿ ಹಂಚ್ಕೊಳ್ತೇನೆ. ಯಾರಿಗೂ ಸಮಯ ಸಿಗ್ಲಿಲ್ಲ, ಎಲ್ರೂ ಪ್ರೀತಿ ಒಳಗಡೆ ಬ್ಯುಸಿ ಆಗಿದ್ದೀರಾ ಗುಲಾಬಿ ಹೂಗಳನ್ನ ಇಟ್ಕೊಂಡು ಅಂದ್ರೆ ನಿಮ್ಗೆ ಯಾರಿಗೂ ತೊಂದರೆ ಮಾಡುವ ಅವಕಾಶ ನನ್ಗಿಲ್ಲ ಅಂತ ಆಯ್ತು. ಮತ್ತೆ ಲೈವ್ ನೆಟ್ವರ್ಕ್ ಹೋಗಿ ಬಂದು ಮಾಡ್ತಾ ಇದೆ. ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು ಇಂದಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಇಲ್ಲ ಅಂತ ಹೇಳಿದ್ರೆ ಇಂದಿನ ಈ ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಏನಾಯ್ತು, ಎಲ್ಲರೂ ನಾಳೆ ಬಂದ್ಬಿಟ್ಟು ಈ ದಿನವನ್ನ ನೀವು ಹೇಗೆ ಆಚರಣೆ ಮಾಡಿದ್ರಿ, ಆಚರಣೆ ಮಾಡಿಲ್ಲ ಅಂದ್ರೆ ಅದ್ರ ಬಗ್ಗೆ ಕೂಡ ನೀವು ನನ್ನ ಜೊತೆಗೆ ಹಂಚ್ಕೊಳ್ಬೋದು. ನಾಳೆ ಮತ್ತೆ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ಬರ್ತೇನೆ. ಅಲ್ಲಿಯ ತನಕ ಶುಭವಾಗ್ಲಿ, ಶುಭಾಶಯಗಳು. ಎಲ್ಲ ಪ್ರೀತಿಯ ಸಹೃದಯಿ ನನ್ನ ವೀಕ್ಷಕ ಬಳಗಕ್ಕೆ, ಹಾಗೆ ನನ್ನ ಪ್ರೀತಿಯ ಆತ್ಮೀಯ ಸ್ನೇಹ ಬಳಗಕ್ಕೆ ಎಲ್ಲರಿಗೂ ಕೂಡ ಈ ಒಂದು ಇದಲ್ಲಪ್ಪ, ನಾವು ದಿನ ಎಲ್ಲರನ್ನೂ ಪ್ರೀತಿಯಿಂದನೇ ಮಾತಾಡೋದು, ಪ್ರೀತಿಯಿಂದನೇ ಏನ್ ಹೇಳಿ ವಿಷಯಗಳನ್ನ ಹಂಚ್ಕೊಳ್ಳೋದು. ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಉತ್ತಮವಾಗಿರುವಂತಹ ಒಂದು ಮಾತುಕತೆ ಎಲ್ಲವೂ ಕೂಡ ನಡೆಯುತ್ತೆ. ಆದ್ರಿಂದ ಎಲ್ಲರಿಗೂ ದಿನ ದಿನ ಪ್ರೀತಿಯ ದಿನವಾಗ್ಲಿ, ದಿನ ದಿನ ಒಳ್ಳೆಯ ವಿಷಯಗಳನ್ನ ಹಂಚ್ಕೊಳ್ಳೋಣ. ಈ ಒಂದು ದಿನಕ್ಕೆ ಪ್ರೇಮಿಗಳ ದಿನ ಸೀಮಿತವಾಗದೇ ಇರ್ಲಿ, ವ್ಯಾಲೆಂಟೈನ್ಸು ಆ ಒಂದು ದೇಶಕ್ಕೆ ಅಲ್ಲೇ ಇರ್ಲಿ, ಭಾರತೀಯರ ದಿನವೂ ದೀಪ ದೇವರ ಬಳಿ ಹಚ್ಚಿದ ಹಾಗೆ ಎಲ್ಲರ ಮನಸ್ಸಿನಲ್ಲೂ ಕೂಡ ಪ್ರೀತಿಯ ಜ್ಯೋತಿ ಬೆಳಗ್ತಾ ಇರ್ಲಿ ಅಂತ ಆಶಿಸ್ತಾ ಈ ದಿನದ ಈ ಒಂದು ಲೈವ್ ಸ್ಟ್ರೀಮ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಲೋಕಾ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಓಂ.